ಕೊಪ್ಪ ಮತ್ತು ಯರಂಬಾಡಿ ಎರಡೂ ಜಾಗದಲ್ಲಿ ಸಣ್ಣ ನೀರಾವರಿ ಇಲಾಖೆ ಏನು
ಇಲ್ಲ ಸರ್. ಸರ್, ಇಲ್ಲಿ ನೋಡಿ ಸರ್.
ಕಾಡಂಚಿನಲ್ಲಿ ಬರುವ ಗ್ರಾಮಗಳಾದ ಯರಂಬಾಡಿ, ಕೊಪ್ಪ ಗ್ರಾಮದ ರೈತರಿಗೆ ಅನುಕೂಲವಾಗಬೇಕು ಎನ್ನುವ ದೃಷ್ಟಿಯಲ್ಲಿ ಚೆಕ್ ಡ್ಯಾಂ ನಿರ್ಮಾಣಕ್ಕೆ ಗುದ್ದಲಿ ಪೂಜೆಯನ್ನು ಶಾಸಕರಾದ ಎಂ.ಆರ್. ಮಂಜುನಾಥ್ರವರು ನೆರವೇರಿಸಿಕೊಟ್ಟರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಗ್ರಾಮಗಳ ರೈತರಿಗೆ ಅನುಕೂಲವಾಗಬೇಕು ಹಾಗೂ ಮಳೆಯ ನೀರು ವ್ಯರ್ಥವಾಗಬಾರದು. ಈ ಚೆಕ್ ಡ್ಯಾಂ ನಿರ್ಮಾಣದಿಂದ ಅಂತರ್ಜಲ ವೃದ್ಧಿಯಾಗಿ ರೈತರಿಗೆ ಅನುಕೂಲವಾಗುತ್ತದೆ ಎಂದು ತಿಳಿಸಿದರು.
12 ಅಡಿ.
12 ಅಡಿ ಅಂತಲ್ಲ, what is the full capacity of the canal? ಅದನ್ನು ನೀವು ಹೈಟು
ಹೋದಾಗ ಬಾಟಮ್ ಬಿಟ್ಟು ಜಾಸ್ತಿ.
ಹಾಂ, ಅದನ್ನೇ.
ಬಾಟಮ್ ಬಿಟ್ಟು ಜಾಸ್ತಿ ಮಾಡಿ ಹೈಟ್
ಹೈಟ್ ಮಾಡಬೇಕು.
ಅದನ್ನು ಡಿಸೈನ್ ಮಾಡಿ ಮಾಡಿ.
ಹೈಟ್ ಹೋದಾಗಲೇ ಬಾಟಮ್.
ಪೂಜೆ ಮಾಡಿ, ಡಿಸೈನ್ ಮಾಡಿ ನನ್ಗೆ ಹೇಳಿ, ನಾನು ಏನು ಮಾಡಬೇಕು. ಕೊಪ್ಪ ಮತ್ತು ಯರಂಬಾಡಿ ಎರಡೂ ಜಾಗದಲ್ಲಿ ಸಣ್ಣ ನೀರಾವರಿ ಇಲಾಖೆಯಿಂದ ಏನು ಈ ಭಾಗದ ರೈತರಿಗೆ ಒಂದು ಅಂತರ್ಜಲ ಹೆಚ್ಚಲಿಕ್ಕೆ ಒಂದು ಎರಡು ಚೆಕ್ ಡ್ಯಾಮ್ಗಳನ್ನು ನಿರ್ಮಾಣ ಮಾಡಲಿಕ್ಕೆ ಇವತ್ತು ಗುದ್ದಲಿ ಪೂಜೆ ಮಾಡಿದ್ದೀವಿ. ಅದು ಸಣ್ಣ ನೀರಾವರಿ ಇಲಾಖೆಯಿಂದ ಒಂದೊಂದು ಚೆಕ್ ಡ್ಯಾಮ್ಗೆ 50 ಲಕ್ಷ ರೂಪಾಯಿ ಅನುದಾನ ಬಿಡುಗಡೆ ಆಗಿದೆ. ಮುಂದಿನ ದಿನಗಳಲ್ಲಿ, ಯಾಕೆ ಕೊಪ್ಪ ಬಂದು ಇನ್ನೂ ಭಾಳಷ್ಟು ನೀರು ಸಂಗ್ರಹಣೆ ಆಗುವಂಥ ಜಾಗ, ಅದಕ್ಕೆ ಇನ್ನೂ ಹೆಚ್ಚುವರಿಯಾಗಿ ಏನಾದ್ರು ಹಣ ಬೇಕು ಅಂದರೆ ಅದಕ್ಕೆ ಇಂಜಿನಿಯರ್ಗಳ ಜೊತೆ, ಯಾಕೆ ಸ್ಪಾಟ್ ನೋಡಿದಾಗ ಅಲ್ಲಿ ಇನ್ನೂ ಅವಶ್ಯಕತೆ ಇದೆ ಅನ್ನಿಸ್ತು. ಹಾಗಾಗಿ ಅದಕ್ಕೆ ಇನ್ನೇನು ಹೆಚ್ಚುವರಿ ಬೇಕು ಅಂತಿದೆಯೋ ಅದಕ್ಕೆ ಮೇಲಧಿಕಾರಿಗಳ ಹತ್ರ ಮಾತಾಡಿ ಅದಕ್ಕೆ ಆ ಭಾಗದ ರೈತರಿಗೆ ಅನುಕೂಲ ಆಗೋ ರೀತಿ ಅದು ಒಂದು ಆಗಬೇಕು ಅಂತ ನನ್ನ ಒಂದು ಮನಸ್ಸಲ್ಲಿದೆ. ಮತ್ತು ಏರಿಯಾ ಯರಂಬಾಡಿದು 2.5 ಮೀಟ್ರ್ ಹೈಟ್ ಬರುತ್ತೆ, ಇದು 17.5 ಮೀಟ್ರ್ ಅಗಲ. ಬಹುಶಃ ಇದು ಸಾಕಾಗ್ಬೋದು ಅನಿಸುತ್ತೆ ಈ ಭಾಗಕ್ಕೆ. ಹಾಗಾಗಿ ಈ ಭಾಗದ್ದೇನು ತೊಂದರೆ ಇಲ್ಲ. ಈ ಭಾಗದಲ್ಲಿ ರೈತರಿಗೆ, ಏಕೆಂದರೆ ಡ್ಯಾಮ್ಗೆ ಹೋಗುವಂಥ ಇದೊಂದು ದೊಡ್ಡ ಹಳ್ಳ. ಅಟ್ಲೀಸ್ಟ್ ಇವತ್ತು ಯರಂಬಾಡಿ ಗ್ರಾಮ ಎಲ್ಲ ಒಂದು ಡ್ಯಾಮ್ ಕಟ್ಟಲಿಕ್ಕೆ ಎಲ್ಲ ಬಿಟ್ಕೊಟ್ಟಿರೋದ್ರಿಂದ ಈ ವರ್ಷ ಅವ್ರಿಗೂ ಈ ಮೇಲೆ ಭಾಗದಲ್ಲಿ ಇರ್ತಕ್ಕಂಥ ರೈತರಿಗೆ ಇದು ಅನುಕೂಲ ಆಗುತ್ತೆ ಅಂಥೇಳಿ ಭಾವಿಸ್ತಾ ಈ ಒಂದು ಜಾಗನ ನಾವು ಗುರುತಿಸಿ ಇಲ್ಲಿ ಆ ಚೆಕ್ ಡ್ಯಾಮ್ ಮಾಡ್ತಕ್ಕಂಥದ್ದು ಒಂದು ಉಪಯೋಗ ಆಗುತ್ತೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಸಾಕಷ್ಟು ಇನ್ನೂ ಈ ಹಳ್ಳ 75 ವರ್ಷಗಳಾದರೂ ಸಹ ಆ ಕಡೆ ದಾಟಿ ಹೋಗೋಕ್ಕೆ ಮಳ್ಳ ಬಂದರೆ 2 ದಿವಸ 3 ದಿವಸ ಅವ್ರು ಆ ಕಡೆನೇ ಇರಬೇಕು. ಇದುವರೆಗೂ ಇನ್ನೂ ಒಂದು ಚೆಕ್ ಡ್ಯಾಮ್ ಅಥವಾ ಒಂದು ಪಾಲಗಳಾಗಿಲ್ಲ. ಅದನ್ನು ಮುಂದಿನ ದಿನಗಳಲ್ಲಿ, ಮುಂದೆ ಬರುವಂಥ ದಿನಗಳಲ್ಲಿ ಅದು ಈಗಾಗಲೇ ಅಲ್ಲಿ ರಿಕ್ವೆಸ್ಟ್ ಮಾಡಿದ್ದೀನಿ ಸಣ್ಣ ನೀರಾವರಿ ಇಲಾಖೆಗೆ. ಆದಷ್ಟು ಬೇಗ ಅದು ಹಣ ಅನುದಾನ ಬರೋದಿದೆ. ಅದು ಬಂದು ಗುದ್ಲಿ ಪೂಜೆ ಮಾಡೋದಿದೆ ಇವತ್ತಿನ.